ನಮಸ್ಕಾರ ಸ್ನೇಹಿತರೆ, ನಮ್ಮ Kannada Life Style YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೀಪಾರಾಧನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅಂದರೆ ಅಂಧಕಾರವನ್ನು ತೊಲಗಿಸಿ ಬೆಳಕಿನೆಡೆಗೆ ಸಾಗುವ ಅಂತಹ ಒಂದು ಸಂಕೇತವನ್ನು ಈ ಒಂದು ದೀಪಾರಾಧನೆ ಸಾರುತ್ತದೆ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ನಾವು ದೇವರ ಪೂಜೆಗಳಲ್ಲಿ ದೀಪಾರಾಧನೆ ಪ್ರಧಾನವಾಗಿ ಇರುತ್ತದೆ. ಇದು ಕೂಡ ನಮ್ಮ ಜೀವನದ ಕತ್ತಲನ್ನು ದೂರ ಮಾಡಿ ಬೆಳಗಿನ ಸಾಗುವ ಅಂತಹ ಒಂದು ಮಾರ್ಗ ಎಂದು ನಂಬಲಾಗಿದೆ. ಮಹಾಶಿವರಾತ್ರಿಯ ದಿನ ನಾವು ಶಿವನಿಗೆ ಬಹಳ ಪ್ರಿಯವಾದಂತಹ ವಿಶೇಷವಾದಂತಹ ದೀಪಾರಾಧನೆಗಳನ್ನು ಅರ್ಪಿಸುವುದರಿಂದ ಶಿವನ ಒಂದು ಸಂಪೂರ್ಣ ಫಲ ಲಭಿಸುವುದರ ಜೊತೆಗೆ ನಮ್ಮ ಜೀವನದಲ್ಲಿ ಇರುವಂತಹ ಕತ್ತಲೆ ದೂರವಾಗುತ್ತದೆ, ಅಂಧಕಾರ ದೂರವಾಗುತ್ತದೆ, ನಮ್ಮ ಒಂದು ಬದುಕು ಬೆಳಕಾಗುತ್ತದೆ ಎಂದು ನಂಬಲಾಗಿದೆ. ಹಾಗಾದ್ರೆ ಈ ಒಂದು ಮಹಾಶಿವರಾತ್ರಿಯ ದಿನ ಶಿವನಿಗೆ ಯಾವ ರೀತಿಯಾಗಿ ಮಾಡುವುದರಿಂದ ಶಿವ ಅನುಗ್ರಹ ನಮಗೆ ಲಭಿಸುತ್ತದೆ ಎಂದು ನೋಡೋಣ. ಮೊದಲನೆಯದಾಗಿ ಶಿವನಿಗೆ ನಾವು ಬೆಲ್ಲದ ದೀಪಾರಾಧನೆ. ಇದಕ್ಕಾಗಿ ನೀವು ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಅಕ್ಕಿಯನ್ನು ಇಟ್ಟು ಬೋಮ್ ಎಂದು ಬರೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಕಿಯ ಮೇಲೆ ಎರಡು ಅಚ್ಚು ಬೆಲ್ಲವನ್ನು ಇಟ್ಟು ಬೆಲ್ಲಕ್ಕೆ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ ಶಿವನಿಗೆ ಆರತಿಯನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಅಂಧಕಾರ ಸಂಕಷ್ಟಗಳು ದೂರವಾಗುತ್ತದೆ. ಶಿವನ ಅನುಗ್ರಹದಿಂದ ಜೀವನದಲ್ಲಿ ನೆಮ್ಮದಿ ಎನ್ನುವುದು ಲಭಿಸುತ್ತದೆ. ಮಾರನೆಯ ದಿನ ಈ ಒಂದು ಬೆಲ್ಲವನ್ನು ಹಸುಗಳಿಗೆ ನೀಡುವುದು ಬಹಳ ಒಳ್ಳೆಯದು. ಇನ್ನು ಎರಡನೆಯದಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ. ಇದಕ್ಕಾಗಿ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಹಾಲನ್ನು ಬೆರೆಸಿ ಅಕ್ಕಿ ಹಿಟ್ಟಿನಿಂದ ಎರಡು ಅಥವಾ ಐದು ದೀಪವನ್ನಾಗಿ ಮಾಡಿಟ್ಟುಕೊಂಡು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ವೀಳ್ಯದೆಲೆಯನ್ನು ಇಟ್ಟು ವೀಳ್ಯದೆಲೆಯ ಮೇಲೆ ಅಕ್ಕಿ ಹಿಟ್ಟಿನ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನು ಮಾಡುವುದರಿಂದಲೂ ಕೂಡ ವಿಶೇಷವಾದ ಫಲಗಳು ಲಭಿಸುತ್ತದೆ. ಅಕ್ಕಿ ಹಿಟ್ಟಿನ ದೀಪವನ್ನು ನೀವು ಹಸುಗಳಿಗೆ ಮಾರನೆಯ ದಿನ ತಿನ್ನಲು ಕೊಡಬೇಕು.
ಇನ್ನು ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ತೆಂಗಿನಕಾಯಿಯ ದೀಪಾರಾಧನೆ ಅಂದರೆ ಒಂದು ತೆಂಗಿನಕಾಯಿಯನ್ನು ಮಧ್ಯಭಾಗಕ್ಕೆ ಸರಿಯಾಗಿ ಭಾಗ ಮಾಡಿ
ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಎರಡು ಹೋಳುಗಳನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ತೆಂಗಿನಕಾಯಿಯ ಒಳಗೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡುವುದರಿಂದಲೂ ಕೂಡ ಶಿವ ಅತ್ಯಂತ ಪ್ರಸನ್ನನಾಗುತ್ತಾನೆ. ಈ ಒಂದು ತೆಂಗಿನಕಾಯಿಯನ್ನು ಮಾರನೆಯ ದಿನ ಪ್ರಸಾದವನ್ನು ಮಾಡಿ ಅದನ್ನು ಮನೆಯವರು ಸೇವಿಸಬಹುದು.
ಇನ್ನು ಆದಷ್ಟು ಶಿವನ ದೇವಾಲಯದಲ್ಲಿ ಈ ದಿನ ಮಣ್ಣಿನ ದೀಪಗಳನ್ನು ಬೆಳಗಿಸುವುದು ಕೂಡ ಅತ್ಯಂತ ಶುಭವಾದದ್ದು. ಇನ್ನು ಆದಷ್ಟು ನೀವು ಮನೆಯಲ್ಲಿ ಸಾಮಾನ್ಯವಾಗಿ ದೀಪಾರಾಧನೆಗಳನ್ನು ಮಾಡುವುದರಿಂದ ಈ ರೀತಿ ವಿಶೇಷ ದೀಪಾರಾಧನೆಗಳನ್ನು ಮಾಡುವುದರ ಜೊತೆಗೆ ಎರಡು ಮಣ್ಣಿನ ಹಣತೆಗಳನ್ನು ಬೆಳಗಿಸಿ ದೇವಾಲಯದಲ್ಲಿ ಕೂಡ ಬೆಳಗಿಸಿ, ಇದರಿಂದ ಸಾಕಷ್ಟು ಒಳ್ಳೆಯ ಫಲಗಳಿವೆ. ಇದನ್ನು ಧರ್ಮಜ್ಯೋತಿ ಎಂದು ಕರೆಯಲಾಗುತ್ತದೆ.